ನೋಡ್ರಿ, ಅಲ್ಲಿ ಲೈಟಿಂಗ್ಸ್ ಎಲ್ಲ ಕಾಣಕತ್ತಾವಲ್ಲ, ಅಲ್ಲೇ ಇರೋದು ಇವಾಗ ಫಂಕ್ಷನ್. ಜ್ಯೋತಿ ಫುಲ್ ನರ್ವಸ್ ಫೀಲ್ ಆಗಕಂತಾಳ, ಎದಕ್ಕಂದ್ರ
ಕ್ಯಾಪ್ಚರ್ ಮಾಡಕ್
ಬರ್ತಾಳ ನನ್ನ ಹುಡುಕಿ.
ನನ್ನ ಬಿಟ್ಟು ನನ್ ಬಿಟ್ಟು ಎಲ್ಲೆಲ್ಲ ಹೊಂಟು ಬಿಟ್ಟಾರ. ನಾನ್ ನೋಡಿದ್ರೆ ಈ ಭಕ್ತಿ ಹೆಚ್ಚಾಗೈತಿ ಕ್ರಿ.
ಯಾರು ಹೇಳ್ಕೊಟ್ಟಿಲ್ಲ ಗೈಸ್.
ಆ ತಾಯಿಯು ಎಲ್ಲೆಡೆ ಇರಲು ಸಾಧ್ಯವೇ ಇಲ್ಲ.
ಹಾಯ್, ಹಲೋ, welcome to ನಮ್ಮ ಸುಮ್ಮಿ ಅಕ್ಕರ ಚಾನಲ್.
ಹೌದಾ? ಕೆರೆ ಬಸವೇಶ್ವರ ಗುಡಿ ಕಡೆ ತಗೊಳ್ಳಂತಾನ ಅಂದೆ.
ಇವತ್ತು ಲಾಗ್ ಏನಂತಂದ್ರ, ನಿನ್ನೆ ಹೇಳಿದ್ ಅಲ್ಲ, ಒನ್ ಟೂ ಡೇಸ್ ಹಿಂದಲ್ ವಿಡಿಯೋದಾಗ ಹೇಳಿದ್ವಿ ಅನ್ಸುತ್ತ, ನಮ್ಮ ಜ್ಯೋತಿ ಅವ್ರ ಕಾಲೇಜ್ ಒಳಗೆ ಫಂಕ್ಷನ್ ಐತಿ, ಅಲ್ಲಿ ಹೋಗ್ತೀವಿ ಅಂತ ಹೇಳಿ.
ಅಲ್ಲಿಂದ ಅಲ್ಲಿಗೆ ದೂರ ಆಗುತ್ತಲ್ಲ. ಹ್ಮ್
ಇಷ್ಟ ಇವಾಗ ಸಾಯಂಕಾಲ ನೈಟ್ ಆಗೈತ್ ನೋಡ್ರಿ, ಇವಾಗ ಹೊಂಟೀವಿ.
ತಕೊಳಕ್ಕಿಲ್ಲ ಅಂತ ಅಲ್ಲಿ ಇನ್ನೇನೈತಂತೆ? ಹಾ,
ಇವ್ರು ರೆಡಿ ಆಗಿ ಇವತ್ತು ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗೋಷ್ಟ್ರೊಳಗ ಅದೇ ಟೈಮ್ ಆಯ್ತು ಅನ್ಸುತ್ತ.
ಹಲೋ, ಅದೇ ಫಂಕ್ಷನ್ ಇರೋದು ಎಲ್ಲಿ ಹೇಳ?
ಹೊಂಟೀವಿ, ಏನೇನ್ ಆಗೈತೆ ಅಂತ ನೋಡಂಬರಿ.
ಅಲ್ಲಿ ಓದ್ತಿ ಅಂತೆಲ್ಲ ಮುಂದೊಂದಿದ್ದು ನೋಡು.
ಏನ್ ಸ್ಟಾರ್ಟ್ ಆಗೈತೆ, ಏನ ಸ್ಟಾರ್ಟ್ ಆಗಿಲ್ಲ, ಏನ್ ಮುಗ್ದ ಬಿಟ್ಟೈತೆ ಅಂತ ಹೇಳಿ.
ಅಲ್ಲೇನಾ? ಅಲ್ಲ, ಫೋಟೋ ತಕೊಳಕ್ ಕೊಟ್ಟೆ.
ನಮ್ ಜ್ಯೋತಿ ಏನ್ ಡ್ರೆಸ್ ಹಾಕೊಂಡ್ ಬಂದಾಳ, ಇವ್ರ ಫ್ರೆಂಡ್ಸ್ ಯಾವ ತರ ರೆಡಿ ಆಗ್ಯಾರ ಅಂತ ಹೇಳಿ ಅಲ್ಲೇ ತೋರಿಸ್ತೀನಿ ಬರ್ರಿ.
ಅಯ್, ಫೋಟೋ ತಕೊಳಕ್ಕಿಲ್ಲ ಅಲ್ಲಿ. ಎಲ್ಲ ಸೈಡ್.
ನೋಡ್ರಿ, ಅಲ್ಲಿ ಲೈಟಿಂಗ್ಸ್ ಎಲ್ಲ ಕಾಣಕತ್ತಾವಲ್ಲ, ಅಲ್ಲೇ ಇರೋದು ಇವಾಗ ಫಂಕ್ಷನ್. ಇವರು ಇಲ್ಲೇ ಒಂದ್ ನಾಲ್ಕು ಫೋಟೋ ತಕೊಂಡ್ ಹೋದ್ರ ಆಯ್ತು ಅಂತ ಹೇಳಿ ಬಂದಾರ. ಇವ್ರು ಕೆಟ್ಟ ನಾಚ್ಕೊಳಕಂತಾರ್ರಿ ಇವ್ರ ಫ್ರೆಂಡ್ಸ್.
ಇವ್ರು ನನಗ ದೊಡ್ಡ ತಕೊಂಬಂದಿದ್ರೆ ಎಷ್ಟು ಮಾಡ್ತಿದ್ರೇನಪ್ಪ.
ಇವಾಗ ಇವ್ರದಲ್ಲಿ ಸ್ವಲ್ಪ ಫೋಟೋ ಶೂಟ್ ಮಾಡಿ ಇವಾಗ ಜಸ್ಟ್ ಬಂದ್ವಿಕಿ ನೋಡ್ರಿ. ಇಲ್ಲಿ ಲಿಪ್ಸ್ಟಿಕ್ ಹಚ್ಕೊಳಕಂತ ಇದ ಗ್ಯಾಪ್ನ್ಯಾಗ. ಇನ್ನೇನ್ ಸ್ಟೇಜ್ ನಿಯರ್ ಬಂತ ಅನ್ನಷ್ಟ್ರಾಗ ನೋಡ್ರಿ, ಇಡೀ ಪೂರಾ ಇಲ್ಲಿ ಎಲ್ಲಾ ಕ್ಲೀನ್ ಮಾಡ್ಕೊಂಡ್ ಬರಕಂತಾಳ.
ಏ ತೆಗಿ ಸ್ವಾಮಿ.
ಎದಕ್ಕ ತೆಗಿ ನನಗಿಲ್ಲ.
ಏ, ಇನ್ನ ಡ್ಯಾನ್ಸ್ ಸ್ಟಾರ್ಟ್ ಆಗಿಲ್ಲ. ಮಾಡ್ಯಾರ ಡ್ಯಾನ್ಸ್ ಹ್ಮ್ ನಾನ ಕಾಣ್ತೀನಿ ಅಲ್ಲಿ ಮತ್ತೆ.
ನೋಡ್ರಿ, ಇವ್ರ ರೆಡಿ ಆಗಾರ. ಇವ್ರನ್ನ ತೋರ್ಸಾಕ ಪರ್ಮಿಷನ್ ಫುಲ್ ಗ್ರಾಂಟೆಡ್ ಇಲ್ಲ ರೀ, ಹಂಗಾಗಿ ಅರ್ಧಂಬರ್ಧ ತೋರ್ಸಕಂತೀನಿ ಅವಾಗಿಂದ. ಬರೀ ನನ್ ಕಿಸಿ ಅದ ಕೇಳ್ಸುತ್ತ ಅನ್ಸತ್ತೆ ಇದ್ರೊಳಗ್ ಮೇ ಬಿ. ಎದಕ್ಕ
ಇಷ್ಟಕ್ಕೊಂದು ರೆಡಿಯಾಗಿ ಬಂದಿದ್ಯಲ್ಲ. ಹೇಳ್ತಾರಲ್ಲಿ
ಇದೇ ನೋಡ್ರಿ ಇವ್ರದ ಫಂಕ್ಷನ್ ಇರೋದು, ಇವ್ರ ಕಾಲೇಜ್ ಮುಂದ್ಗಡೆ ಅಂತ್ರಿ ಇದು ಪ್ಲೇಸ್ ಇರೋದು.
ಅಲ್ಲಿ ಐಸ್ ಕ್ರೀಮ್ ಅದು ಇದು ಅದಾವಲ್ಲ. ಹೌದಾ?
ಇನ್ನ ಡಾನ್ಸ್ ಸ್ಟಾರ್ಟ್ ಆಗಿಲ್ಲ ರೀ.
ಬಂದ್ವಿ.
ಇವ್ರ ಸಿಸ್ಟರ್ಸ್ ನೋಡಿದ್ರ ಫುಲ್ ಅರ್ಜೆಂಟ್ ಮಾಡಿ ಮಾಡಿ ನಮ್ಮನ್ನ ಕರ್ಸಿದ್ರು.
ಓ, ಬಂದ್ವಿ. ತಡಿ, ಮಾಡ್ತೇನೆ, ಒಳ್ಳಿ ಮಾಡ್ತಾಳೆ ಸ್ವಲ್ಪ.
ಫುಲ್ ಶಾಕ್ ಆಗ್ಯಾರ್ರಿ ಇವ್ರು, ಇವ್ರ ಕಾಲೇಜ್ನ ಈ ತರ ಮಾಡ್ಯಾರ ಅಂತ ಹೇಳಿ. ನೋಡೋಣ ಬರ್ರಿ ಏನ್ ಮಾಡ್ತಾರ ಅಂತ ಹೇಳಿ.
ತಂಗಿಯರು ಹಿಂಗ ಬರ್ರಿ.
ನಮ್ ಜ್ಯೋತಿದ್ ಡ್ರೆಸ್ ನೋಡಿ ಯವ್ವ ಅನ್ನಕಂತಾರ ನೋಡ್ರಿ.
ಅಲ್ಲಿ ಇದಾರ, ಅಲ್ಲಿ ಅಲ್ಲಿ ನಿಂತಾರ ನೋಡಲ್ಲಿ.
ಅಲ್ಲಿ ಅಲ್ಲಿ ಸೀಟ್ನ ರಿಸರ್ವೇಶನ್ ಮಾಡ್ಸಾರ್ರಿ ಇವ್ರು ಆಲ್ರೆಡಿ.
ಅಲ್ಲಿ ಕೈ ಮಾಡು. ಕೈ ಕಾಣ. ಅಯ್ಯ, ಅಲ್ಲಿ ನಿಂತಿಲ್ಲ, ಅಲ್ಲಿ ಕೈ ಮಾಡ್ತಾರ ಹಿಂಗ್ ಬಂದು.
ಇವ್ರು ನೋಡಿ, ಇವ್ರ ಫ್ರೆಂಡ್ಸ್ ಹಿಂಗ್ ರೆಡಿ ಆಗಾರ.
ಬಾ.
ಇವ್ರ ಫ್ರೆಂಡ್ಸ್ ಎಲ್ಲ ಬಂದಿರ್ತಾರ ಅನ್ಸತ್ರಿ ಮೇ ಬಿ, ಗೊತ್ತಿಲ್ಲ ನನಗೂ. ನಾನು ವಲ್ಲೆ ವಲ್ಲೆ ಅಂತ ಹೇಳಿ ಲಾಸ್ಟ್ ಮೂಮೆಂಟ್ಸ್ನಾಗ ಬಂದೀನಿ ನೋಡ್ರಿ. ಇಲ್ಲಿ ಆಗ್ಲೇ ಒಬ್ರು ಯಾರೋ ಮಾತಾಡ್ಸಿ ಫೋಟೋ ತಕೊಂತೀವಿ ಅಂತ ಅನ್ನಕಂತಾರ.
ಅಲ್ಲಿ ಅಲ್ಲಿ ನಿಂತಾರ್ಲಿ. ಬಂದಿ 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 ಬಂದಿ.
ಇವ್ರಿಗೆ ಪಾಪ ಇವ್ರ ತಂಗಿ ಅರ್ಜೆಂಟ್ ಮಾಡಕಂತಾರ.
ಅಲ್ಲಿ ಅಲ್ಲಿ ನಿಂತಾರ್ಲಿ.
ಬಂದ್ರಿ ಬಂದ್ರಿ, ಅಲ್ಲಿ ಐತೆ ಪ್ಲೇಸ್. ಜೊತೆ ಜಲ್ದಿ ತಕ್ಕ ಜೊತೆ.
ನಮ್ ಜ್ಯೋತಿ ಡ್ರೆಸ್ ನೋಡ್ರಿ ಹೆಂಗಾಗೈತಿ. ಇದ ಸ್ಟಿಚ್ ಮಾಡ್ಸಿರೋದಕ್ಕೆ ಬರ್ತಡೇಕ. ನೋಡ್ರಿ ನಮ್ ಜ್ಯೋತಿ ಫುಲ್ ನರ್ವಸ್ ಫೀಲ್ ಆಗಕಂತಾಳ.
ನಂತರದಾಗಿ
ಎದಕ್ಕಂದ್ರ ಎಲ್ಲ ಅಕ್ಕಿಗೆ ಬಾಳ ಗ್ರ್ಯಾಂಡ್ ಆಗಿ ಬಂದಿನಿ ಅಂತ ಹೇಳಿ ಫೀಲ್ ಆಗಾಕಂತೈತಂತ.
ಶ್ರೀ ಮರಳಸಿದ್ದಯ್ಯ ಸ್ವಾಮಿ ಹಿರೇಮಠ ಕಾರಟಗಿ ಇವರಿಗೂ ಕೂಡ ನಮ್ಮ ಆಡಳಿತ ಮಂಡಳಿ ವತಿಯಿಂದ ಗೌರವ ಸಮರ್ಪಣೆ.
ಎಲ್ಲಾರು ಅಕ್ಕಿ ಡ್ರೆಸ್ ಬಗ್ಗೆನ ಕಾಂಪ್ಲಿಮೆಂಟ್ ಕೊಡಕಂತಾರಂತ. ನೋಡ್ರಿ ಆ ತರ ಸ್ಟೇಜ್ ಹಾಕ್ತಾರ, ಎಲ್ಲ ಚೆನ್ನಾಗ್ ಮಾಡ್ಯಾರ ಅನ್ಸತ್ತ. ಜಗ್ಗಿ ಜನ ಬಂದಾರ್ರಿ.
ಶ್ರೀ ವೇದಮೂರ್ತಿ ಮರಳಸಿದ್ದಯ್ಯ ಸ್ವಾಮಿಗಳಿಗೆ.
ಹಾಗೆ ನಮ್ಮ ಹಳೆಯ ವಿದ್ಯಾರ್ಥಿನಿಯರದು ವಿಟಿ ಇದೆ, ಒಂದೆರಡು ನಿಮಿಷ ಅದಾದ್ಮೇಲೆ ಭರತನಾಟ್ಯ.
ನೋಡ್ರಿ ಇವಾಗಿದ ಭಾಷಣ ಮಾಡೋದೆಲ್ಲ ಮುಗ್ಸಿ ಲಾಸ್ಟ್ ವಂದನಾರ್ಪಣೆ ಹೇಳಿ ಮುಗ್ಸಿದ್ರ.
ಗಣ್ಯ ವ್ಯಕ್ತಿಗಳು ವೇದಿಕೆ ಮುಂಭಾಗದಲ್ಲಿ ಬರ್ತಾರೆ. ನಮ್ಮ ಸರ್ಸ್ ಎಲ್ಲ ಬರೀ.
ಇವ್ರಿಗೆ ಇವಾಗ ಡಾನ್ಸ್ ಸ್ಟಾರ್ಟ್ ಆಗತ್ತಂತ ಹೇಳಿ ಖುಷಿ ಏನೋ ವೀಟಿ ಹಾಕ್ತಾರಂತ್ರಿ.
ವಿದ್ಯಾಭಾರತಿ ಮಹಿಳಾ ಮಹಾವಿದ್ಯಾಲಯದ foundation two thousand fourteen fifteen sixteen ಎಲ್ಲಾ ಬ್ಯಾಚ್ಗಳಿಗೆ ಈ ವಿಟಿನ ನಾವು ಡೆಡಿಕೇಟ್ ಮಾಡ್ತಿದೀವಿ.
next Bharatanatyam ಮಾಡ್ತಾರಂತ. ನೋಡೋಣ ಬರ್ರಿ. ನಾವ್ ಡಾನ್ಸ್ ನೋಡಕ್ ಅಂತ ಹೇಳಿ ಬಂದಿದ್ದ ಆಲ್ಮೋಸ್ಟ್.
ನಮ್ ಸಲುವಾಗಿ ಬೆಂಗಳೂರಿಂದ ಎಲ್ಲೆಲ್ಲಿ ಗಂಡನ ಮನೆಗೆ ಹೋಗಿದ್ದಾರೆ ಎಲ್ಲಾ ಗೃಹಿಣಿಯರು ತಮ್ಮ ತಮ್ಮ ಕೆಲಸಗಳನ್ನ ಬಿಟ್ಟು ಮಕ್ಕಳು ಕರ್ಕೊಂಡು ಈ ದಶಮಾನೋತ್ಸವ ಕಾರ್ಯಕ್ರಮಕ್ಕೆ ಬಂದು ನಮ್ಮನ್ನ ಈ ದಶಮಿಲನದಲ್ಲಿ ಪಾಲ್ಗೊಳ್ಳೋದಕ್ಕೆ, ನಮ್ಮನ್ನ ಭೇಟಿಯಾಗೋದಕ್ಕೆ ಬಂದಿರುವಂತಹ ಎಲ್ಲ ನಮ್ಮ ಮುದ್ದು ವಿದ್ಯಾರ್ಥಿನಿಯರಿಗೆ ಇದನ್ನ ಅಂಕಿತ ಮಾಡ್ತಿದೀವಿ.
ಏನ್ ಪರ್ ಅಷ್ಟು ವರ್ಷದ ಸ್ಟೂಡೆಂಟ್ಸ್ ಎಲ್ಲ ಅದಾರ? ಹೌದಾ? ವೀಟಿ ಎಲ್ಲ ಹಾಕ್ತಾರಂತ ಬರ್ರಿ. ಇವ್ರದ್ದು ಜ್ಯೋತಿನವ್ರದ್ದು ಏನಾದ್ರೂ ಬರುತ್ತೇನೋ ನೋಡೋಣ. ಆ ಮಾತಾಡೋದೆಲ್ಲ ಕೇಳ್ಸಲ್ಲ ಅನ್ಸತ್ತ ಅವ್ರ ಸೌಂಡ್ ಮುಂದ.
ಅವರಿಗಾಗಿ ನಿಮ್ಮ ಒಂದು ಜೋರಾದ ಚಪ್ಪಾಳೆ.
ನೋಡ್ರಿ ಅಲ್ಲಿ ಸ್ವಲ್ಪ ನಾಲ್ಕ್ ಜನ ವಿದ್ಯಾರ್ಥಿನಿಯರ್ ಬರ್ರಿ, ಸ್ವಲ್ಪ ಚೇರ್ ತೆಗ್ಯಾಕಂತ ಕರೆಕಂತಾರ. ಇವ್ರು ಹೋಗವಲ್ರಿ, ನಮ್ದಿಲ್ಲರಿ ವಿಡಿಯೋದ, ನಾವಿಲ್ಲ ಒಲ್ಲೆ ಅಂತಾರ. ಇವ್ರು ಹೋದ್ರೆ ಯಾ ಚೇರ್ ಎತ್ತಿಡಲ್ಲ ರೀ, ಇವ್ರದ್ದು ಡ್ರೆಸ್ ಡ್ರೆಸ್ ಎತ್ತಿಡಕ್ ಮತ್ತೆ ಒಂದ್ ನಾಲ್ಕ್ ಜನ ಬರ್ಬೇಕಾಗತ್ತಷ್ಟೇ. ಇವ್ರಿನ್ನ ಬಾಳ ಖುಷಿ ಆಗಿಲ್ಲ ರೀ, ಯಾಕಂದ್ರೆ ಇವ್ರು ಅನ್ಕೊಂಡಂಗ ಇಲ್ಲ ಅಂತ. ಅಂದ್ರೆ ಇವ್ರು ಸುಮ್ನೆ ಸೈಡ್ ಎಲ್ಲ ಸ್ವಲ್ಪ ಸಣ್ಣದಿರುತ್ತ ಸ್ಟೇಜ್ ಎಲ್ಲ, ಸೈಡ್ ಗೀಡ್ ಡಾನ್ಸ್ ಮಾಡ್ಬೇಕ್ ಅನ್ಕೊಂಡ್ ಬಂದಾರ.
ನಮ್ಮ ಎಲ್ಲ ಉಪನ್ಯಾಸಕ ತಂಡದವರು ವೇದಿಕೆಯ ಬಲಭಾಗದಲ್ಲಿ ಬರಬೇಕಾಗಿ ವಿನಂತಿ.
ಇಲ್ಲಿ ನೋಡಿದ್ರಿ ಯಾ ಡ್ಯಾನ್ಸ್ ಮಾಡಕ ಇಲ್ಲ.
ನಂಗೇನೋ ಚುಕ್ಕಾಡಿ ಕಡಿಯಲ್ಲ ಅಂತ ಹೊಚ್ಕೊಂಡ್ ಕುಂದ್ರಬೋದಂತಿದ್ ನೋಡ್ರಿ.
ನಮ್ಮ ಉಪನ್ಯಾಸಕ ತಂಡದವರು ರಾಮಾಂಜನಿ ಸರ್, ಮೆಹಬೂಬ್ ಸರ್ ಎಲ್ಲ ವೇದಿಕೆಯ ಬಲಭಾಗದಲ್ಲಿ ಬನ್ನಿ.
ಯಾರಂತಾರ ಈಗ ಏನ ಚುಕ್ಕಾಡಿ ಕಡಿಯಲ್ಲ ಅಂತ ನೋಡ್ರಿ. ಅದಕ್ಕಂದ್ರೆ ಇದು ಚುಕ್ಕಾಡಿ ಪದರ ಇದ್ದಂಗ ಐತಂತ ಡ್ರೆಸ್ ಅವ್ರ ಫ್ರೆಂಡ್ ಹೇಳಕಂತಣ.
ನಮ್ಮೆಲ್ಲ ಉಪನ್ಯಾಸಕ ತಂಡದವರು ಬರಬೇಕು.
ನಿಮ್ಗೂ ಹಚ್ಬೋದ ಅಲ್ಲಿ ಚುಕ್ಕಾಡಿ ಕಡಿ.
ರಾಮಾಂಜನಿ ಸರ್ ಎಲ್ಲಿದ್ರು ಬರಬೇಕು ವೇದಿಕೆ ಬಲಭಾಗದಲ್ಲಿ.
ನೋಡೋಣ ಬರ್ರಿ, ಇಲ್ಲಿ ಡಾನ್ಸ್ ಸ್ಟಾರ್ಟ್ ಆಗತ್ತ ಅನ್ಸುತ್ತ, ತೋರಿಸ್ತೀನಿ ಹೆಂಗ್ ಮಾಡ್ತಾರ ಅಂತ ಹೇಳಿ. ನೋಡ್ರಿ ಇವ್ರ್ ಎಷ್ಟ್ ಚೀರಾಕಂತಾರ ಅಂತ ಹೇಳಿ, ಅದ್ರೊಳಗ ನಾವಿಲ್ಲ ನಾವಿಲ್ಲ ಅಂತಾರ. ಒಂಥರ ಖುಷಿ ಅಲ್ರಿ ಹಿಂಗೆಲ್ಲ ಇದ್ರ ನೋಡ್ರಿ. ಕ್ಯಾಪ್ಚರ್ ಮಾಡಕ್ ಆಗಲ್ಲ.
ಇಲ್ಲಿ ಇನ್ಮುಂದೆ ನಾವು ನಡ್ಸ್ಕೊಡ್ತೇವೆ.
ನೋಡ್ರಿ ಇಲ್ಲಿ ಇನ್ನೊಬ್ರು ಸೀನಿಯರ್ ಬಂದಿದಾರ, ನಮ್ಮೂರವ್ರೇ ಇವ್ರ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕೆ, ಕಾಲೇಜ ಮುಗಿಸಿ ಗಡಬಡ ಮಾಡಿ ಬರ್ತಾಳ ನನ್ನ ಹುಡುಕಿ.
ನಮ್ಮಮ್ಮ ನಮ್ಮಮ್ಮ
ನೋಡ್ರಿ, ಅವ್ರ ಇದಕ್ಕ ಹಾಡ್ ಹಾಡಲ್ಲ ಅಂತ ಹೇಳಿ ಹೋಗ್ಬಿಟ್ರ ಇವ್ರ. ಅದಕ್ಕ ಅದನ್ನ ಒಂದು ಡಿಸ್ಕಸ್ ಮಾಡಕಂತಾರ.
ರೆಡಿ ಇದಾರಲ್ಲಮ್ಮ?
ಯಾವ್ದೋ ಹೊಸ ಬೇರೆ ಸಾಂಗ್ ಮಾಡಕಂತಾರ ಇವ್ರು.
ಕಿರಣ್, ಸ್ವಲ್ಪ ಸೌಂಡ್ ಕರೆಕ್ಟ್ ಇದು ಮಾಡ್ಕಿ. ಹ್ಮ್
ಏ ಮಾಡ. ನೋಡ್ರಿ, ಇವರೆಲ್ಲ ಜಗಳ ತಕ್ಕನಕತ್ತಾರ. ಜಗಳ ಅಲ್ಲ, ಸುಮ್ನೆ ಡಿಸ್ಕಸ್. ಈಕಿ ಏನನ್ನಕಂತಾಳ, ಸೈಡ್ಗೆ ಡಾನ್ಸ್ ಮಾಡಕ್ ಇರ್ಬೇಕಾಗಿತ್ತಂತ ಕೇಳಕಂತಾಳ.
ಹೌದು, ಮಾಡಿಸ್ಬೇಕಾಗಿತ್ತು.
ಟ್ರೋಲ್ ಮಾಡ್ತಾರ ನೋಡ್ರಿ.
ಅಟ್ಲೀಸ್ಟ್ ಒಂದ್ ಸಣ್ಣ ಟ್ರೋಲ್ ಮಾಡ್ತಾರ ಅನ್ನಕೊಂತಾಳ ನಮ್ ತಂಗಿ.
ಓಕೆ, ಪ್ಲೇ ಮಾಡಿಸಲಮ್ಮ.
ಟ್ರೋಲ್ ಮಾಡ್ತಾರ ನಾವು ಡ್ಯಾನ್ಸ್ ಮಾಡಿದ್ರಂತ.
ಓಕೆ, ಸ್ಟಾರ್ಟ್.
ಅದಕ್ಕೆ ಬೆಳಿಗ್ಗೆ ನಾವು ಡ್ಯಾನ್ಸ್ ಮಾಡಿ ನಿಮ್ಗೆ ಟ್ರೋಲ್ ಮಾಡಲ್ಲ.
ಆಗವಲ್ದಂತ್ರಿ ಇವ್ರ ಕಡೆಯಿಂದ.
ಈ ಬಟ್ಟೆ ಉಡೋಕ್ ಗೊತ್ತಿಲ್ದ ಕಾಲದಾಗ ಇಲ್ಲಿ ಮಸ್ಲಿನ್ ಬಟ್ಟೆ ನೇಯ್ತಿದ್ರು. ನಿಮ್ಗೆ ಭಾಷೆ ಗೊತ್ತಿಲ್ದ ಕಾಲದಾಗ ಇಲ್ಲಿ ಗ್ರಂಥಶಾಸ್ತ್ರ ಹುಟ್ಟೈತ್ರಿ, ಗ್ರಂಥಶಾಸ್ತ್ರ. ರಾಮಾಯಣ ಮಹಾಭಾರತ ಅನ್ನೋ ಮಹಾಕಾವ್ಯಗಳು ಹುಟ್ಟಿರೋ ಪುಣ್ಯಭೂಮಿ ಇದು. ಸಮಸ್ತ ವೇದ ಶಾಸ್ತ್ರಗಳು ಹುಟ್ಟಿರೋ ಈ ವೇದ ಭೂಮಿಯಾಗ ನೀವು ನಮಗೆ ನಾಗರಿಕತೆ ಕಲ್ಸಿದ್ರಿ. ಹ, ಆತ್ಮವಂಚನೆ ಸಾಹೇಬ್ರ, ಆತ್ಮವಂಚನೆ.
ರಾಯಣ್ಣ, ಇಲ್ಲಿನ ಸರ್ಕಾರ ನಿನ್ನನ್ನು ಕೊಲೆಗಾರ, ಸುಲಿಗೆಕೋರ, ಬಂಡುಕೋರ, ರಾಜದ್ರೋಹಿ ಎಂದು ಆಪಾದಿಸಿದೆ.
ರೀ ಜಡ್ ಸಾಹೇಬ್ರ, ರಾಜದ್ರೋಹ ಮಾಡ್ಲಿಕ್ಕ ನಾನೇ ನಿಮ್ ದೇಶ ಇಂಗ್ಲೆಂಡಿಗೆ ಬಂದಿದ್ನಾ? ನಾ ಬಂಡಕೋರ ಅಲ್ರಿ, ಬಂಡಾಯಗಾರ. ದಂಡು ಸೇರಿಸಿ ಬಂಡ್ ಮಾಡಿದ್ದು.
ಆ ನೋಡಿ, ಇವಾಗ ಕಾಂತಾರದೇನೋ ಮಾಡ್ತಿದಾರಂತೆ.
ಓಕೆ, ರೆಡಿನಾ? ಸ್ಟಾರ್ಟ್ ಮಾಡೋಣ
ಸ್ಟಾರ್ಟ್ ಮಾಡಿದ್ಮೇಲೆ ತೋರಿಸ್ತೀನಿ ತಡ್ರಿ, ಹೆಂಗ್ ಮಾಡ್ತಾರ ಏನ್ ಮಾಡ್ತಾರ ಅಂತ ಹೇಳಿ.
ಅಮ್ಮ. ಬೇಗ ಬೇಗ ರೆಡಿ ಹೋಗ್ಬೇಕು.
ಫೋನಾಗ ಬಿಸಿ ಆಗ್ಯಾರ ನೋಡ್ರಿ. ಇವಾಗ ಹನ್ನೆರಡು ಗಂಟೆ ಮೇಲಾಗೈತಿ, ಇವಾಗ ಹೊಂಟಿವಿ. ಇನ್ನ ಮುಗ್ಯಾಕ ರೆಡಿನೇ ಇಲ್ಲ ರೀ ಫಂಕ್ಷನ್.
ಎಲ್ಲ ನನ್
ಅಂದ್ರು ಏನ್ ಮಾಡಕ್ ಆಗಲ್ಲ, ಟೈಮ್ ಆಗ್ಬಿಟ್ಟೈತಿ, ಅದಕ್ಕ ಹೋಗ್ಬಿಟ್ರ ಆಯ್ತ ಅಂತ ಹೇಳಿ ಹೊಂಟೀವಿ.
ಸಾವಿ ಈ ಡ್ರೆಸ್ ಹಾಕಿಸ್ಕೊಂಬ
ಇರ್ಲಿ ಬಿಡ, ಅದನ್ನ ಇಟ್ಟು ಪೂಜೆ ಮಾಡ್ತಿದ್ಲು ರೀ ಮನ್ಯಾಗ, ಅದಕ್ಕೆ ಇರ್ಲಿ ಬಿಡ ಹಾಕೊಂಡ್ ಬಾ ಅಂತ ಹೇಳಿ ಹಾಕೊಂಡ್ ಬಂದೀವಿ. ಬರೀ ಅರ್ಧ ಆಗೈತಿ. ಎಲ್ಲಾರಿಗಿನ್ನ ಡ್ರೆಸ್ ನೋಡಕಂತಾರ, ಏನ್ ಎಳ ಎಳ್ಕೊಂಡ್ ಅಡ್ಡಾಡಕ್ ಹಾಕೊಂಡ್ ಬಂದಾಳ ಏನಿಕಿ ಅನ್ನಂಗ. ಚಲೋ ಇದ್ವು ರೀ ಎಲ್ಲ ಫಂಕ್ಷನ್ ಎಲ್ಲ ಚಲೋ ಆಯ್ತ.
ಎದಕ್ ನೋಡಕಂತಾರ ಗೊತ್ತಾಗವಲ್ತ್ರಿ.
ಅಲ್ಲೊಬ್ರ್ಯಾರ ಒಂದಿನ ಬಾಡಿಗೆ ತಗ ನನ್ ಬಿಡು ಬೇಕಂದ್ರ ಅನ್ನಕಂತಿದ್ರು, ಇರ ಅನ್ನಕಂತಿದ್ರು. ಹ್ಮ್ ಏನ ಏನನ್ನ ಮಾತಾಡ, ಹೆಂಗ ಅನ್ಸುತ್ತ?
ಹ್ಮ್ ನಮ್ ಕಾಲೇಜ್ ನೋಡ್ರಿ, ನಮ್ ಕಾಲೇಜ್.
ಇದೇ ನೋಡ್ರಿ ಇವ್ರದ್ದು ಕಾಲೇಜ್. ಹಿಂಗೆಲ್ಲ ರೆಡಿ ಮಾಡಿದಾರ, ಲೈಟಿಂಗ್ಸ್ ಎಲ್ಲ ಹಾಕಿ. ಆ ಇದ್ರ ಮುಂದೆನ ಸ್ವಲ್ಪ ಜಾಗ ಇದೆ, ಅಲ್ಲಿ ಫಂಕ್ಷನ್ ಮಾಡ್ಯಾರ.
Hi guys, welcome back to my YouTube channel guys. ನಿನ್ನೆ ನನ್ನ ಬಿಟ್ಟು ನನ್ನ ಬಿಟ್ಟು ಎಲ್ಲೆಲ್ಲ ಹೊಂಟು ಬಿಟ್ಟಾರ. ನಾನು ನೋಡಿದ್ರೆ
ಈಕಿ ಮೇನ್ ಈಕಿಗೆ ಇಷ್ಟ ಆಗುವಂತ ಕಡೆನ ನಾವ್ ಹೊಂಟ್ಬಿಟ್ಟಿವಿ.
ಬರ್ತಾಳ.
ನಮ್ಗೆ ಇಷ್ಟ ಇಲ್ಲ ಅನಿವಾರ್ಯ ಅಂತ ಹೊಂಟಿವಿ.
ಹ್ಞೂ ಡ್ಯಾನ್ಸ್ ನೋಡೋದು ನಂಗೆ ಇಷ್ಟ ಇತ್ತು.
ಈಕಿ ಇಷ್ಟ ಬರ್ತಾಳ ಮಮ್ಮಿ ರೆಡಿ ಆಗ್ಬೇಕಂತ.
ಜ್ಯೋತಿಯರ್ ಕಾಲೇಜೆಲ್ಲ ನೋಡಿ ಬರ್ಬೇಕಂತ ಆಸೆ ಪಟ್ಟಿದ್ದೆ. ಬಟ್
ಫುಲ್ ಮಸ್ತ್ ಮಾಡಿದ್ರಿ ಫಂಕ್ಷನ್ ಅಲ್ಲಿ.
ಹೌದು, ಅದನ್ನ ವಿಡಿಯೋ ಇವಾಗ ಅದು ಸ್ವಲ್ಪ ಮಾಡ್ಕೊಂಬಂದಿದ್ರು ಗೈಸ್, ಅದಕ್ಕೋಸ್ಕರ ಕಂಟಿನ್ಯೂ ಮಾಡಕಂತೀನಿ ಇದನ್ನ. ಇವಾಗ ಇವಾಗ ಎಲ್ಲಿಗೆ ಹೋಗ್ತಿದೀವಿ ಅಂದ್ರೆ ಗೈಸ್, ಗುರುವಾರ ತಡಕ್ಕೆಲ್ಲ ಬರ್ತದೆ ಗುರುವಾರ.
ಹ್ಮ್ ಹ್ಮ್ ನಮ್ಮ ಅಣ್ಣನ ಹೋದಂಗಾಗಿಲ್ಲ.
ನಮ್ಮ ಅಣ್ಣ ಅಣ್ಣನೇ ಅಮೂಲ್ಯ ಬಂದಿದ್ರಲ್ಲ, ನಮ್ಮ ಅಣ್ಣನ ಟೆಂಪಲ್ಗೆ ಹೋಗಿದ್ವಿ.
ಹ್ಮ್ ಹ್ಮ್
ಇವಾಗ ಮತ್ತೆ ಟೆಂಪಲ್ಗೆ ಹೊಂಟೀವಿ ನೋಡ್ರಿ.
ಹ್ಮ್ ಜ್ಯೋತಿ ಮೇಡಮ್ ಅಲ್ಲಿನ ಬರ್ತಾ ಇದ್ದಾರ.
ಅದ ಬ್ಲಾಗ್ ಮಾಡಕಂತೀವಿ ಈಗ. ನೋಡಿ ಇಲ್ಲಿ ನೋಡಿ ನೋಡಿ
ಇವತ್ತು ನಮ್ಮಮ್ಮನೂ ಆಡ್ ಆಗಿದ್ದಾರೆ ಇದಕ್ಕ. ನೋಡ್ರಿ ಅವ್ರು ಹೆಂಗ್ ಮಾಡ್ತಾರ. ಯವ್ವ ಅಂಜಿಕ್ ಬರ್ತೈತಿ ನೋಡ್ರಿ. ನಮ್ಮಮ್ಮನೂ ಬರಕಂತಾರ ಇವತ್ತ.
ನಮ್ಮ ಮಮ್ಮಿಗೆ ಬರ್ತೇನೆ ಅಂದ್ಬಿಟ್ಟಿನಿ.
ಹ್ಮ್ ಹ್ಮ್
ದೇವ್ರಿಗೆ ಬರಲ್ಲ ಅಂದ್ರೆ ಒಂಥರ ಅನ್ಸುತ್ತಲ್ಲ, ಆಮೇಲೆ ಜುಟ್ಟು ಬಂದ್ಬಿಟ್ಲು ಮಮ್ಮಿ. ಜ್ಯೋತಿ ನಾಯಕ್ ಜಾಯಿನ್ ಆಗಿದ್ದಾಳೆ.
ನಾ ಫುಲ್
ಆಕಿ ಕಾಸ್ಟ್ಯೂಮ್ ಇದೇನಿಲ್ಲ ಸಹ ಜ್ಯೋತಿ, ಈ ಕಾಸ್ಟ್ಯೂಮ್ ಥರ ಕಾಣಕಂತ ಒಂಥರ ಡಿಫ್ರೆಂಟ್ ಕಾಣಕಂತಿಲ್ಲ. ನಾನು ಆ್ಯಕ್ಚುಲಿ ಇದನ್ನ ಸಾರಿ ಉಟ್ಕೊಂಡಿದ್ದ ರೀಸನ್ ಏನಪ್ಪ ಅಂದ್ರೆ ಗೈಸ್, ತಗೋ ಇದು ಏನಪ್ಪ ಅದೇನು ಕಿಟ್ಟು ವ್ಲಾಗ್ ಮಾಡಿದೀವಿ ಗೈಸ್ ನಾನು ಸಾವಿತ್ರಿ.
ಬಿದ್ದೇವ ನೋಡ್ಕೊಂಬ ಬಿದ್ದು ಗಿದ್ದಾಯ್ತವ ನೀನು.
ಅದಕ್ಕೋಸ್ಕರ ಸ್ವಲ್ಪ ಬರೀ ಡ್ರೆಸ್ ಡ್ರೆಸ್ ಇದೆ ಸಾಕಾಗಿತ್ತು ನಮ್ಮ.
ಮುಂದೆ ನೋಡ್ಕೊಂಬ ಮುಂದೆ
ಓಕೆ, ಮುಂದೆ ನಾನು ನೋಡ್ಕೊಂಬರ್ತೀನಿ, ಅದಕ್ಕೋಸ್ಕರ ಸೀರೆ ಹಾಕ್ಕೊಂಡಿದ್ದೆ. ಆ ಬ್ಲಾಗ್ನ ನಾಳೆ ಹಾಕ್ತೀನಿ ಗೈಸ್. ಇವತ್ತು ಈ ಬ್ಲಾಗ್ ನೋಡ್ಕೊಂಬಿಡ್ರಿ. ನಾಳೆ ಕಿಟ್ಟು ಏನೇನು ತೊಗೊಂಡೆ ಅಂತೇಳಿ ಬ್ಲಾಗ್ ಮಾಡಿದ್ದೀನಿ ನೋಡ್ರಿ. ನೋಡ್ರಿ ಇಲ್ಲಿ ಎರಡು ಭೂತ ಕಾಣಕುಂತವು, ಒಂದು ಜ್ಯೋತಿ ಒಂದು ನಾಯಿ. ನಾನು ಮನುಷ್ಯ ಅದಿ ನೋಡ್ರಿ, ಈ ಕಡೆ ಸೈಡ್ ಅದೀನಿ.
ಅದೇನೋ ಮಾಡ್ತಿದಾರಂತ ಗೈಸ್, ಶಾದಿ ಮಹಲ್ ಅಂತ ಮಾಡ್ತಿದಾರಂತ.
ಶಾದಿ.
ಸೊ ಅದಕ್ಕೋಸ್ಕರ ಏನೋ ಕಾಂಪೌಂಡ್ ಥರ ಕಟ್ಟಿದಾರ ಅಲ್ಲೇ ಗೈಸ್. ನೋಡ್ರಿ, ಭಕ್ತಿ ಹೆಚ್ಚಾಗೈತಿ ಕ್ರಿ.
ಯಾರು ಹೇಳ್ಕೊಟ್ಟಿಲ್ಲ ಗೈಸ್.
ಅರೆ ಸೇಮ್ ಮಮ್ಮಿ ಹೆಂಗೆ ಸ ಮಾಡ್ತಾಳೆ ಹಂಗೆ ಮಾಡ್ತಾಳೆ ಆಕಿ. ಸರ್ಗೆ ಹೆಂಗೆ ಸ ಮಾಡ್ತಾಳಲ್ಲ ಮಮ್ಮಿ, ಸುತ್ತಾಳೆ ಈಗ. ಹ್ಞೂ
ನೋಡಿ ಫ್ರೆಂಡ್ಸ್, ಇವರು ಈ ದೇವ್ರಿಗೂ ಪ್ರದಕ್ಷಿಣೆನ ಅಂತಾರಲ್ಲ, ಸುತ್ತೊಡ್ಯಕಂತಾರ ನೋಡ್ರಿ. ಫ್ರೆಶು ಅಲ್ಲಿ ಹೋಗೋಣ, ಕೆಲಸ ಮಾಡಕ್ ಹೋಗೋಣ. ಏ ಏನ್ ನೋಡಕಂತಿ ಮಮ್ಮಿ? ಹಾ, ಅಲ್ಲಿ ಸಕ್ರೆ ಹಾಕ್ಯಾರಿ, ಅದಕ್ಕ ತಿನ್ನಕ್ ಹೋಗಳಾಕಿ.
ಗಾಯ್ಸ್ ಅಂತ
ಗಾಯ್ಸ್ ಅಂತ ನೋಡ್ರಿ. ನಾನು ಅದೇ. ಹಾ ಬನ್ನಿ ಗಾಯ್ಸ್. ಇಲ್ಲಿ
ಇದು
ಹೇಳ
ಏನ್ ಗಾಯ್ಸ್? ನಮ್ಮ ಮಮ್ಮಿ ಯಾರು?
ಗೈಸ್, ಏ ಗೈಸ್,
ಮಾಡ್ರಿ ಗಾಯ್ಸ್ ಅಂತ. ನಾ ಯಾರು ಏನು ಅಂದಿಲ್ಲ ತಾನ ಗಾಯ್ಸ್ ಅಂತ.
ನಂಗೊಂದು ಸ್ವಲ್ಪ ಸಕ್ಕರೆ ಕೊಡ್ರಿ. ಅದ್ರ ಹೂವು ಕೊಡ್ತೈತಿ ನಂಗೆ.
ಹೋಗ್ಬೇಕಾ? ಅಲ್ಲಿ ಯಾರೋ ಬಂದ್ ನೋಡು ಕ್ರಿಶ್.
ಯವ್ವ, ಯಾರವ್ರು? ಬಹು
ಬರಗಾಲದಾಗ ನಿಧಿ ಸಿಕ್ಕಂಗ ಆತಕಿಗೆ.
ಅವ್ರ ದೊಡ್ಡಪ್ಪ ಅವ್ರು ಬಂದಾರ ನೋಡ್ರಿ, ಅದಕ್ಕ ಹಂಗ ಓಡಿ ಹೊಂಟಾಳ.
ಅವ್ರ ನಮ್ಮ ದೊಡ್ಡಪ್ಪ ಕೇಳ್ತಾರ ಗೈಸ್. ಯಾರ ಅವ್ರಂದ್ರ ಪಂಚ ಪ್ರಾಣ ಆಕಿ.
ಹ್ಮ್ ಜಗ್ಗಿ ಇಷ್ಟ ಪಡ್ತಾಳ್ರಿ.
ಅವರು ಅಷ್ಟೇ
ಅಲ್ಲ
ಅಷ್ಟೇ.
ನೋಡ್ರಿ ಅವ್ರದ್ದು ಏನೋ ಬೇಜಾರಾಯ್ತಂತ
ನಂಗೆ ಹಸುವಾಗಿ ಕುಂತಿತ್ತು. ನಮ್ಮ ದೊಡ್ಡಪ್ಪನ ಹೋಟೆಲ್ದಾಗ ಒಂದ್ ಸ್ವಲ್ಪ ಏನಾರ ತಿಂದು ಹೋಗೋಣ ಅಂತ ಮಾಡಿದ್ದೆ.
ಅವ್ರು ಹೋಗ್ಬಿಟ್ಟಾರಂತೆ ಮನೆಗೆ.
ಟೈಮ್ ಆಗೈತಿ ಅಲ್ಲ,
ಹ್ಮ್
ಚಾರ ಕುಡಿಬೋದಿತ್ತು ಅಟ್ಲೀಸ್ಟ್. ಎಲ್ಲೇನ ಕುಡಿಯೋದು ಇಷ್ಟ ನನಗೆ ಮನ್ಯಾಗಿಂತ. ನಾ ಅಪ್ಪಾಜಿ ಇದ್ದಂಗೆ ನಾನು.
ಅಲ್ಲಿ ಮಮ್ಮಿ ಹೌದಲ್ಲ, ಎಲ್ಲಿಗನ ಹೋದ್ರು ಹೊರ್ ತಿನ್ನಕ ತಿನ್ನಕ.
ಏನಾರ ಬೇಕು ಅನ್ಸ್ತೈತಿ ಮನಸ್ಸಿಗೆ. ನಾ ಅಪ್ಪಾಜಿನ ಹಂಗೆ ಮನೆಕ್ಕಿಂತ ಹೊರಗೆ ತಿನ್ನೋದು, ಹೊರಗೆ ಅಡ್ಡಾಡೋದು ಇಷ್ಟಪಡ್ತೀನಿ.
ಅಯ್ಯ ಅಯ್ಯ ಅಯ್ಯ.
ನಮ್ಮ ಮಮ್ಮಿ ಯಾರು?
ನಾವ್ ಹೋಗಂಬರ್ರಿ, ಅವ್ರ ದೊಡ್ಡಪ್ಪನ ಸಿಗೋಲ್ಲ ಆಕಿ.
ನಮ್ಮ ಮಮ್ಮಿ ಯಾರು?
ನಾವ್ ಹೋಗಂಬರ್ರಿ, ಎದ್ದೇಳ್ರಿ.
ಬಾಯ್ ಕೃಷಿ, ಬಾಯ್ ಮಾ.
ಬಾಯ್. ಕಿದ್ ನೋಡಿ ಆಕ್ಟಿಂಗ್.
ಗೈಸ್ ನೋಡ್ರಿ, ಇವತ್ತು ಸ್ಪೆಷಲ್ ಡೇ ಏನಪ್ಪ ಅಂತಂದ್ರೆ ರಾಘವೇಂದ್ರ ಸ್ವಾಮಿ ಗುಡಿ ಒಳಗಡೆ ಭಜನೆ ಮಾಡಕಂತಾರ. ಯಾಕಂದ್ರೆ ಇವತ್ತೇನೋ ರಾಘವೇಂದ್ರ ಸ್ವಾಮಿಯವರ ಪಟ್ಟಾಭಿಷೇಕ ಆದ ದಿನ ಅಂತ. ಸೊ ಅದಕ್ಕೋಸ್ಕರ ಇವತ್ತೇನೋ ಪೂಜೆ ಮಾಡಕಂತಾರ ಅನ್ಸುತ್ತಾ. ಹ್ಞೂ ಬಂದಿಲ್ಲ ನೀವು?
ಬಾರೆ. ಇಲ್ಲ, ನಾ ಇವತ್ತ ಬಂದಿ.
ಹೌದೇನಾ? ನಮ್ಮ ಮಮ್ಮಿ ಫಸ್ಟ್ ಟೈಮ್ ಬಂದಾಳ ಅಂತ ನೋಡ್ರಿ. ರೇಷು ಬಂದಿದ್ದು ಬಂದಾಳ ರೇಷ್ಮಾ ಒಂದ್ಸಲ
ಮತ್ತೆ ಬಂದ್ವಿ, ಒಳಗ್ ಬರ್ಲಿಲ್ಲ
ಒಳಗೆ. ಹೌದು, ಅಲ್ಲಿ ಕ್ಲೋಸ್ ಆಗೈತೆ ಅಂದಿದ್ರು ನಮ್ಮ ಮಮ್ಮಿ. ನಾವು ಒಂದ್ಸಲ ಅಲ್ಲಿ ಬಂದಿದ್ವಿ, ಮೇನ್ ಗೇಟ ಅಲ್ಲಿ ಇದ್ದಿದ್ದಿಲ್ಲ, ಕ್ಲೋಸ್ ಮಾಡ್ಯಾರ ಅಂದಿದ್ರು.
ಅಲ್ಲೈತೆ. ಅಲ್ಲ, ಒಮ್ಮೆ ಹಂಗ ಬಂದೀನಿ ಅಂದ್ರೆ ಇದು ಬಾಗ್ಲ ಕ್ಲೋಸ್.
ಹಾಂ, ಹೌದೇನು?
ಅಂದ್ರೆ ಸಾಮಾನು.
ನಾ ಅಯ್ಯೋ, ನಾ ಚಪ್ಪಲಿ ಬಿಟ್ಟು ಬಂದೇನಿ ಗೈಸ್. ಗೈಸ್ ಇವ್ರು ನೋಡ್ರಿ, ಇವರು ರೂಟ್ ಬೇರೆ ಕಡೆ ಹೊರಟಿದೆ. ಎಲ್ಲಿಗಪ್ಪ ಅಂದ್ರೆ ಕೃಷಿ ಬರ್ತಡೇ ಐತಿ ಗೈಸ್ ಸಂಡೇ, ಅದಕ್ಕೋಸ್ಕರ ಇವರು ಏನೋ ತಗೋಬೇಕಂತ ಕೃಷಿಗೆ ಹೊರಟಿದಾರ. ನಾನು ಬಾ ಅಂದ್ರೆ ನಾನು ಆಗಲ್ಲ ಅಂದೆ. ನಾನೇನು ಹೋಗಕ್ಕೆ ಬಿಟ್ರ, ಆದ್ರೆ ನಂಗೆ ಸುಸ್ತಾಗುತ್ತೆ ಅಂತೇಳಿ ಹೋಗ್ರಿ ನೋಡ್ರಿ. ಓಕೆ ಗೈಸ್ ನೋಡ್ರಿ, ನಾನು ಹೋಗ್ತಿದ್ದೆ ಅವ್ರ ಜೊತೆಗೆ. ಏನೋ ಶೂಸು ಮತ್ತು ಏನೇನೋ ತೊಗೊಂಬರೋದಿತ್ತು ಅಂತೇಳಿ ಹೋದರು. ನಂಗೆ ಮತ್ತೆ ಸುಸ್ತಾಗುತ್ತೆ ಬಿಡು ಅಂತೇಳಿ ಹೋಗಲಿಲ್ಲ ನೋಡ್ರಿ. ನಾನು ಮೊದಲೇ ಮಾತು ಹೊರಗಡೆ ಹೋಗೋ ಚಾನ್ಸ್ ಮಿಸ್ ಮಾಡ್ಕೊಳ್ಳೋದೇ ಇಲ್ಲ. ಬಟ್ ಇವಾಗ ಸ್ವಲ್ಪ ಕಷ್ಟ ಅನಿಸುತ್ತಾ ಅನ್ನೋ ರೀಸನ್ನಿಗೆ ಹೋಗಲಿಲ್ಲ. ಇಲ್ಲಿಗೆ ಈ ಬ್ಲಾಗ್ನ ಎಂಡ್ ಮಾಡ್ತಾಯಿದ್ದೀನಿ. ಮತ್ತು ನಾಳೆ ಬ್ಲಾಗ್ ಗೈಸ್ ಏನು ಪಾಪುಗೆ ಯಾವ ಥರ ಕಿಟ್ಟು ತೊಗೊಂಡಿದ್ದೀರಾ ಹೇಳಿ ಅಂತ ಕೇಳ್ತಾಯಿದ್ರಿ. ಸೊ ಅದಕ್ಕೋಸ್ಕರ ಒಂದು ವಿಡಿಯೋ ಮಾಡಿದ್ದೀನಿ, ಅದನ್ನು ನಾಳೆ ಹಾಕ್ತೀನಿ. ಈ ವಿಡಿಯೋನ ನೋಡಿ ಇವತ್ತು. ಓಕೆ, ಹೀಗೆ ನನ್ನ ವಿಡಿಯೋನ ನೋಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಬಾಯ್ ಬಾಯ್.